ಜಾತಿ ಜನಗಣತಿ ವರದಿಯಲ್ಲಿ ಮುಸ್ಲಿಮರೇ ನಂಬರ್ ಒನ್. ಜಾತಿ ಜನಗಣತಿ ವರದಿಗೆ ಭಾರೀ ವಿರೋಧ, ಆಕ್ರೋಶ ಎಲ್ಲವೂ ಕೂಡ ಈಗ ಜೋರಾಗಿದೆ. ಕಾಂತರಾಜು ಆಯೋಗದ ವರದಿಗೆ ಪ್ರಬಲ ವಿರೋಧ ವ್ಯಕ್ತವಾಗ್ತಾ ಇದೆ. ಮುಸ್ಲಿಂ ಸಮುದಾಯವನ್ನ ಒಟ್ಟಾಗಿಸಿ ವರದಿಗೆ ಭಾರೀ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ವ್ಯಾಪಕ ಟೀಕೆ ಬೆನ್ನಲ್ಲೇ ಹೊರಬಿತ್ತು ಮುಸ್ಲಿಂ ಉಪಜಾತಿ ಪಟ್ಟಿ. 95 ಮುಸ್ಲಿಂ ಉಪಜಾತಿ ಸೇರಿದಂತೆ 76.99 ಲಕ್ಷ ಜನಸಂಖ್ಯೆ ಅಂಥೇಳಿ ಜಾತಿ ಜನಗಣತಿ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಮುಸ್ಲಿಂ ಉಪಜಾತಿಗಳ ಲೆಕ್ಕವನ್ನ ಆಯೋಗ ಈಗ ಕೊಟ್ಟಿದೆ. ಮುಸ್ಲಿಂ ಉಪಜಾತಿಗಳ ಪಟ್ಟಿಯನ್ನ ರಿಲೀಸ್ ಮಾಡಿದ ಆಯೋಗ. ಈ ಕಾಂತರಾಜು ಆಯೋಗದ ವರದಿಗೆ ಪ್ರಬಲ ವಿರೋಧ ವ್ಯಕ್ತವಾಗ್ತಾ ಇದೆ. ಜಾತಿ ಜನಗಣತಿ ವರದಿಯಲ್ಲಿ ಮುಸ್ಲಿಮರು ನಂಬರ್ ಒನ್ ಅಂತ ಹೇಳಿ ಕೊಟ್ಟಿರುವಂತ ವರದಿಯನ್ನ ಎಲ್ಲರೂ ಕೂಡ ಭಾರಿ ಆಕ್ರೋಶದಿಂದ ಅದನ್ನ ಖಂಡಿಸ್ತಾ ಇದ್ದಾರೆ. ಜಾತಿ ಜನಗಣತಿ ವರದಿಯಲ್ಲಿ ಮುಸ್ಲಿಮರೇ ಅತಿ ಹೆಚ್ಚು ಅನ್ನುವ ವರದಿ ಯಾವಾಗ ಹೊರಬಿತ್ತೋ ಇದಕ್ಕೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪಕ್ಷಾತೀತವಾಗಿ ಇದನ್ನ ಖಂಡಿಸ್ತಾ ಇದ್ದಾರೆ. ಕಾಂಗ್ರೆಸ್ ಹಾಗೆ ಬಿಜೆಪಿ, ಜೆಡಿಎಸ್ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಇದನ್ನ ವಿರೋಧ ಮಾಡ್ತಾ ಇದ್ದಾರೆ. ಕಾಂತರಾಜು ಆಯೋಗದ ವರದಿಗೆ ಪ್ರಬಲ ವಿರೋಧ ವ್ಯಕ್ತವಾಗಿದೆ. ಮುಸ್ಲಿಂ ಸಮುದಾಯವನ್ನ ಒಟ್ಟಾಗಿಸಿ ವರದಿಗೆ ಆಕ್ರೋಶ, ವ್ಯಾಪಕ ಟೀಕೆಯ ಬೆನ್ನಲ್ಲೇ, ಇಷ್ಟೆಲ್ಲ ಆಕ್ರೋಶದ ಬೆನ್ನಲ್ಲೇ ಈಗ ಮುಸ್ಲಿಂ ಉಪಜಾತಿಯ ಪಟ್ಟಿ ಹೊರಬಿದ್ದಿದೆ. 95 ಮುಸ್ಲಿಂ ಉಪಜಾತಿ ಸೇರಿದಂತೆ 76.99 ಲಕ್ಷ ಜನಸಂಖ್ಯೆ ಮುಸ್ಲಿಮರು ಅನ್ನೋದನ್ನ ಈ ವರದಿ ಹೇಳಿದೆ. ಮುಸ್ಲಿಂ ಉಪಜಾತಿಗಳ ಲೆಕ್ಕವನ್ನ ಆಯೋಗ ಕೊಟ್ಟಿದೆ. ಮುಸ್ಲಿಂ ಉಪಜಾತಿಗಳ ಪಟ್ಟಿಯನ್ನ ರಿಲೀಸ್ ಮಾಡಿದೆ ಆಯೋಗ. ಒಟ್ಟಾರೆ ಈ ಜಾತಿ ಜನಗಣತಿ ವರದಿ ಇದು ಅವೈಜ್ಞಾನಿಕವಾಗಿದೆ, ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಜಾರಿ ಮಾಡೋದಕ್ಕೆ ಬಿಡಬಾರ್ದು ಅನ್ನೋದು ಕೂಡ ಭಾರಿ ಒತ್ತಡ, ಅದು ಸ್ವಾಮೀಜಿಗಳಿಂದ, ಅದು ಸರ್ಕಾರದ ಕೆಲ ಮಂತ್ರಿಗಳಿಂದ, ಅದ್ರ ಜೊತೆಗೆ ಕೆಲ ಶಾಸಕರು ಸೇರಿದಂತೆ ಕೆಲ ಸಮುದಾಯದ ಮುಖಂಡರುಗಳು ಇದನ್ನ ಖಂಡಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇದನ್ನ ಜಾರಿ ಮಾಡೋದಕ್ಕೆ ಬಿಡೋದಿಲ್ಲ. ಯಾರೂ ಕೂಡ ಇವರು ಬಹಳ ವೈಜ್ಞಾನಿಕವಾಗಿ ಇದನ್ನು ಮಾಡಿಲ್ಲ, ಹಾಗಾಗಿ ಇದನ್ನ ನಾವ್ಯಾರು ಒಪ್ಪೋದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮುಂದುವರೆದು ಇವತ್ತು ಮಹತ್ವದ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಈ ಮೀಟಿಂಗ್ನಲ್ಲಿ ಒಂದು ತಾರ್ಕಿಕ ಅಂತ್ಯ ಕಾಣಬಹುದು. ಸಿದ್ದರಾಮಯ್ಯನವರು ಈ ಕುರಿತಾಗಿ ಶಾಸಕರು, ಸಚಿವರ ಹಾಗೆ ಎಲ್ಲ ಸಮುದಾಯದ ಜಾತಿ ಜನಗಣತಿ ವರದಿಯಲ್ಲಿ ಮುಸ್ಲಿಮರೇ ನಂಬರ್ ಒನ್. ಜಾತಿ ಜನಗಣತಿ ವರದಿಗೆ ಭಾರೀ ವಿರೋಧ, ಆಕ್ರೋಶ ಎಲ್ಲವೂ ಕೂಡ ಈಗ ಜೋರಾಗಿದೆ. ಕಾಂತರಾಜು ಆಯೋಗದ ವರದಿಗೆ ಪ್ರಬಲ ವಿರೋಧ ವ್ಯಕ್ತವಾಗ್ತಾ ಇದೆ. ಮುಸ್ಲಿಂ ಸಮುದಾಯವನ್ನ ಒಟ್ಟಾಗಿಸಿ ವರದಿಗೆ ಭಾರೀ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ವ್ಯಾಪಕ ಟೀಕೆ ಬೆನ್ನಲ್ಲೇ ಹೊರಬಿತ್ತು ಮುಸ್ಲಿಂ ಉಪಜಾತಿ ಪಟ್ಟಿ. 95 ಮುಸ್ಲಿಂ ಉಪಜಾತಿ ಸೇರಿದಂತೆ 76.99 ಲಕ್ಷ ಜನಸಂಖ್ಯೆ ಅಂಥೇಳಿ ಜಾತಿ ಜನಗಣತಿ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಮುಸ್ಲಿಂ ಉಪಜಾತಿಗಳ ಲೆಕ್ಕವನ್ನ ಆಯೋಗ ಈಗ ಕೊಟ್ಟಿದೆ. ಮುಸ್ಲಿಂ ಉಪಜಾತಿಗಳ ಪಟ್ಟಿಯನ್ನ ರಿಲೀಸ್ ಮಾಡಿದ ಆಯೋಗ. ಈ ಕಾಂತರಾಜು ಆಯೋಗದ ವರದಿಗೆ ಪ್ರಬಲ ವಿರೋಧ ವ್ಯಕ್ತವಾಗ್ತಾ ಇದೆ. ಜಾತಿ ಜನಗಣತಿ ವರದಿಯಲ್ಲಿ ಮುಸ್ಲಿಮರು ನಂಬರ್ ಒನ್ ಅಂತ ಹೇಳಿ ಕೊಟ್ಟಿರುವಂತ ವರದಿಯನ್ನ ಎಲ್ಲರೂ ಕೂಡ ಭಾರಿ ಆಕ್ರೋಶದಿಂದ ಅದನ್ನ ಖಂಡಿಸ್ತಾ ಇದ್ದಾರೆ.
ಜಾತಿ ಜನಗಣತಿ ವರದಿಯಲ್ಲಿ ಮುಸ್ಲಿಮರೇ ಅತಿ ಹೆಚ್ಚು ಅನ್ನುವ ವರದಿ ಯಾವಾಗ ಹೊರಬಿತ್ತೋ ಇದಕ್ಕೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪಕ್ಷಾತೀತವಾಗಿ ಇದನ್ನ ಖಂಡಿಸ್ತಾ ಇದ್ದಾರೆ. ಕಾಂಗ್ರೆಸ್ ಹಾಗೆ ಬಿಜೆಪಿ, ಜೆಡಿಎಸ್ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಇದನ್ನ ವಿರೋಧ ಮಾಡ್ತಾ ಇದ್ದಾರೆ. ಕಾಂತರಾಜು ಆಯೋಗದ ವರದಿಗೆ ಪ್ರಬಲ ವಿರೋಧ ವ್ಯಕ್ತವಾಗಿದೆ. ಮುಸ್ಲಿಂ ಸಮುದಾಯವನ್ನ ಒಟ್ಟಾಗಿಸಿ ವರದಿಗೆ ಆಕ್ರೋಶ, ವ್ಯಾಪಕ ಟೀಕೆಯ ಬೆನ್ನಲ್ಲೇ, ಇಷ್ಟೆಲ್ಲ ಆಕ್ರೋಶದ ಬೆನ್ನಲ್ಲೇ ಈಗ ಮುಸ್ಲಿಂ ಉಪಜಾತಿಯ ಪಟ್ಟಿ ಹೊರಬಿದ್ದಿದೆ. 95 ಮುಸ್ಲಿಂ ಉಪಜಾತಿ ಸೇರಿದಂತೆ 76.99 ಲಕ್ಷ ಜನಸಂಖ್ಯೆ ಮುಸ್ಲಿಮರು ಅನ್ನೋದನ್ನ ಈ ವರದಿ ಹೇಳಿದೆ. ಮುಸ್ಲಿಂ ಉಪಜಾತಿಗಳ ಲೆಕ್ಕವನ್ನ ಆಯೋಗ ಕೊಟ್ಟಿದೆ. ಮುಸ್ಲಿಂ ಉಪಜಾತಿಗಳ ಪಟ್ಟಿಯನ್ನ ರಿಲೀಸ್ ಮಾಡಿದೆ ಆಯೋಗ. ಒಟ್ಟಾರೆ ಈ ಜಾತಿ ಜನಗಣತಿ ವರದಿ ಇದು ಅವೈಜ್ಞಾನಿಕವಾಗಿದೆ, ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಜಾರಿ ಮಾಡೋದಕ್ಕೆ ಬಿಡಬಾರ್ದು ಅನ್ನೋದು ಕೂಡ ಭಾರಿ ಒತ್ತಡ, ಅದು ಸ್ವಾಮೀಜಿಗಳಿಂದ, ಅದು ಸರ್ಕಾರದ ಕೆಲ ಮಂತ್ರಿಗಳಿಂದ, ಅದ್ರ ಜೊತೆಗೆ ಕೆಲ ಶಾಸಕರು ಸೇರಿದಂತೆ ಕೆಲ ಸಮುದಾಯದ ಮುಖಂಡರುಗಳು ಇದನ್ನ ಖಂಡಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇದನ್ನ ಜಾರಿ ಮಾಡೋದಕ್ಕೆ ಬಿಡೋದಿಲ್ಲ. ಯಾರೂ ಕೂಡ ಇವರು ಬಹಳ ವೈಜ್ಞಾನಿಕವಾಗಿ ಇದನ್ನು ಮಾಡಿಲ್ಲ, ಹಾಗಾಗಿ ಇದನ್ನ ನಾವ್ಯಾರು ಒಪ್ಪೋದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮುಂದುವರೆದು ಇವತ್ತು ಮಹತ್ವದ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಈ ಮೀಟಿಂಗ್ನಲ್ಲಿ ಒಂದು ತಾರ್ಕಿಕ ಅಂತ್ಯ ಕಾಣಬಹುದು. ಸಿದ್ದರಾಮಯ್ಯನವರು ಈ ಕುರಿತಾಗಿ ಶಾಸಕರು, ಸಚಿವರ ಹಾಗೆ ಎಲ್ಲ ಸಮುದಾಯದ ಜಾತಿ ಜನಗಣತಿ ವರದಿಯಲ್ಲಿ ಮುಸ್ಲಿಮರೇ ನಂಬರ್ 1. ಜಾತಿ ಜನಗಣತಿ ವರದಿಗೆ ಭಾರೀ ವಿರೋಧ, ಆಕ್ರೋಶ ಎಲ್ಲವೂ ಕೂಡ ಈಗ ಜೋರಾಗಿದೆ. ಕಾಂತರಾಜು ಆಯೋಗದ ವರದಿಗೆ ಪ್ರಬಲ ವಿರೋಧ ವ್ಯಕ್ತವಾಗ್ತಾ ಇದೆ. ಮುಸ್ಲಿಂ ಸಮುದಾಯವನ್ನ ಒಟ್ಟಾಗಿಸಿ ವರದಿಗೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ವ್ಯಾಪಕ ಟೀಕೆ ಬೆನ್ನಲ್ಲೇ ಹೊರಬಿತ್ತು ಮುಸ್ಲಿಂ ಉಪಜಾತಿ ಪಟ್ಟಿ. 95 ಮುಸ್ಲಿಂ ಉಪಜಾತಿ ಸೇರಿದಂತೆ 76.99 ಲಕ್ಷ ಜನಸಂಖ್ಯೆ ಅಂಥೇಳಿ ಜಾತಿ ಜನಗಣತಿ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಮುಸ್ಲಿಂ ಉಪಜಾತಿಗಳ ಲೆಕ್ಕವನ್ನ ಆಯೋಗ ಈಗ ಕೊಟ್ಟಿದೆ. ಮುಸ್ಲಿಂ ಉಪಜಾತಿಗಳ ಪಟ್ಟಿಯನ್ನ ರಿಲೀಸ್ ಮಾಡಿದ ಆಯೋಗ. ಈ ಕಾಂತರಾಜು ಆಯೋಗದ ವರದಿಗೆ ಪ್ರಬಲ ವಿರೋಧ ವ್ಯಕ್ತವಾಗ್ತಾ ಇದೆ. ಜಾತಿ ಜನಗಣತಿ ವರದಿಯಲ್ಲಿ ಮುಸ್ಲಿಮರು ನಂಬರ್ 1 ಅಂತ ಹೇಳಿ ಕೊಟ್ಟಿರುವಂತ ವರದಿಯನ್ನ ಎಲ್ಲರೂ ಕೂಡ ಭಾರಿ ಆಕ್ರೋಶದಿಂದ ಅದನ್ನ ಖಂಡಿಸ್ತಾ ಇದ್ದಾರೆ. ಜಾತಿ ಜನಗಣತಿ ವರದಿಯಲ್ಲಿ ಮುಸ್ಲಿಮರೇ ಅತಿ ಹೆಚ್ಚು ಅನ್ನುವ ವರದಿ ಯಾವಾಗ ಹೊರಬಿತ್ತೋ ಇದಕ್ಕೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪಕ್ಷಾತೀತವಾಗಿ ಇದನ್ನ ಖಂಡಿಸ್ತಾ ಇದ್ದಾರೆ. ಕಾಂಗ್ರೆಸ್ ಹಾಗೆ ಬಿಜೆಪಿ, ಜೆಡಿಎಸ್ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಇದನ್ನ ವಿರೋಧ ಮಾಡ್ತಾ ಇದ್ದಾರೆ. ಕಾಂತರಾಜು ಆಯೋಗದ ವರದಿಗೆ ಪ್ರಬಲ ವಿರೋಧ ವ್ಯಕ್ತವಾಗಿದೆ. ಮುಸ್ಲಿಂ ಸಮುದಾಯವನ್ನ ಒಟ್ಟಾಗಿಸಿ ವರದಿಗೆ ಆಕ್ರೋಶ, ವ್ಯಾಪಕ ಟೀಕೆಯ ಬೆನ್ನಲ್ಲೇ, ಇಷ್ಟೆಲ್ಲ ಆಕ್ರೋಶದ ಬೆನ್ನಲ್ಲೇ ಈಗ ಮುಸ್ಲಿಂ ಉಪಜಾತಿಯ ಪಟ್ಟಿ ಹೊರಬಿದ್ದಿದೆ. 95 ಮುಸ್ಲಿಂ ಉಪಜಾತಿ ಸೇರಿದಂತೆ 76.99 ಲಕ್ಷ ಜನಸಂಖ್ಯೆ ಮುಸ್ಲಿಮರು ಅನ್ನೋದನ್ನ ಈ ವರದಿ ಹೇಳಿದೆ. ಮುಸ್ಲಿಂ ಉಪಜಾತಿಗಳ ಲೆಕ್ಕವನ್ನ ಆಯೋಗ ಕೊಟ್ಟಿದೆ. ಮುಸ್ಲಿಂ ಉಪಜಾತಿಗಳ ಪಟ್ಟಿಯನ್ನ ರಿಲೀಸ್ ಮಾಡಿದೆ ಆಯೋಗ.
ಒಟ್ಟಾರೆ ಈ ಜಾತಿ ಜನಗಣತಿ ವರದಿ ಇದು ಅವೈಜ್ಞಾನಿಕವಾಗಿದೆ, ಇದನ್ನು ಯಾವುದೇ ಕಾರಣಕ್ಕೂ ಕೂಡ ಜಾರಿ ಮಾಡೋದಕ್ಕೆ ಬಿಡಬಾರ್ದು ಅನ್ನೋದು ಕೂಡ ಭಾರಿ ಒತ್ತಡ. ಅದು ಸ್ವಾಮೀಜಿಗಳಿಂದ, ಅದು ಸರ್ಕಾರದ ಕೆಲ ಮಂತ್ರಿಗಳಿಂದ, ಅದ್ರ ಜೊತೆಗೆ ಕೆಲ ಶಾಸಕರು ಸೇರಿದಂತೆ ಕೆಲ ಸಮುದಾಯದ ಮುಖಂಡರುಗಳು ಇದನ್ನ ಖಂಡಿಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇದನ್ನ ಜಾರಿ ಮಾಡೋದಕ್ಕೆ ಬಿಡೋದಿಲ್ಲ. ಯಾರೂ ಕೂಡ ಇವರು ಬಹಳ ವೈಜ್ಞಾನಿಕವಾಗಿ ಇದನ್ನು ಮಾಡಿಲ್ಲ, ಹಾಗಾಗಿ ಇದನ್ನ ನಾವ್ಯಾರು ಒಪ್ಪೋದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಮುಂದುವರೆದು ಇವತ್ತು ಮಹತ್ವದ ಕ್ಯಾಬಿನೆಟ್ ಮೀಟಿಂಗ್ ಇದೆ. ಈ ಮೀಟಿಂಗ್ನಲ್ಲಿ ಒಂದು ತಾರ್ಕಿಕ ಅಂತ್ಯ ಕಾಣಬಹುದು. ಸಿದ್ದರಾಮಯ್ಯನವರು ಈ ಕುರಿತಾಗಿ ಶಾಸಕರು, ಸಚಿವರ ಹಾಗೆ ಎಲ್ಲ ಸಮುದಾಯದ ಜಾತಿ ಜನಗಣತಿ ವರದಿಯಲ್ಲಿ ಮುಸ್ಲಿಮರೇ ನಂಬರ್ 1. ಜಾತಿ ಜನಗಣತಿ ವರದಿಗೆ ಭಾರೀ ವಿರೋಧ, ಆಕ್ರೋಶ ಎಲ್ಲವೂ ಕೂಡ ಈಗ ಜೋರಾಗಿದೆ. ಕಾಂತರಾಜು ಆಯೋಗದ ವರದಿಗೆ ಪ್ರಬಲ ವಿರೋಧ ವ್ಯಕ್ತವಾಗ್ತಾ ಇದೆ. ಮುಸ್ಲಿಂ ಸಮುದಾಯವನ್ನ ಒಟ್ಟಾಗಿಸಿ ವರದಿಗೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ವ್ಯಾಪಕ ಟೀಕೆ ಬೆನ್ನಲ್ಲೇ ಹೊರಬಿತ್ತು ಮುಸ್ಲಿಂ ಉಪಜಾತಿ ಪಟ್ಟಿ. 95 ಮುಸ್ಲಿಂ ಉಪಜಾತಿ ಸೇರಿದಂತೆ 76.99 ಲಕ್ಷ ಜನಸಂಖ್ಯೆ ಅಂಥೇಳಿ ಜಾತಿ ಜನಗಣತಿ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಮುಸ್ಲಿಂ ಉಪಜಾತಿಗಳ ಲೆಕ್ಕವನ್ನ ಆಯೋಗ ಈಗ ಕೊಟ್ಟಿದೆ. ಮುಸ್ಲಿಂ ಉಪಜಾತಿಗಳ ಪಟ್ಟಿಯನ್ನ ರಿಲೀಸ್ ಮಾಡಿದ ಆಯೋಗ ಈ ಕಾಂತರಾಜು ಆಯೋಗದ ವರದಿಗೆ ಪ್ರಬಲ ವಿರೋಧ ವ್ಯಕ್ತವಾಗ್ತಾ ಇದೆ. ಜಾತಿ ಜನಗಣತಿ ವರದಿಯಲ್ಲಿ ಮುಸ್ಲಿಮರು ನಂಬರ್ 1 ಅಂತ ಹೇಳಿ ಕೊಟ್ಟಿರುವಂತ ವರದಿಯನ್ನ ಎಲ್ಲರೂ ಕೂಡ ಭಾರಿ ಆಕ್ರೋಶದಿಂದ ಅದನ್ನ ಖಂಡಿಸ್ತಾ ಇದ್ದಾರೆ. ಜಾತಿ ಜನಗಣತಿ ವರದಿಯಲ್ಲಿ ಮುಸ್ಲಿಮರೇ ಅತಿ ಹೆಚ್ಚು ಅನ್ನುವ ವರದಿ ಯಾವಾಗ ಹೊರಬಿತ್ತೋ ಇದಕ್ಕೆ ಭಾರಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಪಕ್ಷಾತೀತವಾಗಿ ಇದನ್ನ ಖಂಡಿಸ್ತಾ ಇದ್ದಾರೆ. ಕಾಂಗ್ರೆಸ್ ಹಾಗೆ ಬಿಜೆಪಿ, ಜೆಡಿಎಸ್ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಇದನ್ನ ವಿರೋಧ ಮಾಡ್ತಾ ಇದ್ದಾರೆ.